ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇದು ರಮ್ಯಾಸ್ ಕನ್ನಡ ವ್ಲಾಗ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹಾಯ್ ಕರ್,
ಹಾಯ್.
ಹಾಯ್ ಕರ್.
ಹಾಯ್.
ಇವಳ ಹೆಸರು ದಿಯಾ ಅಂತ. ಇವಳು ನನ್ನ ಮಗಳು. 2.5 ವರ್ಷ ಆಗಿದೆ ಇವಳಿಗೆ. ನೋಡಿ, ಇವಳು ಪೋಖ್ರಿ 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 ಇವಳು.
ಅಲ್ಲ ಅಲ್ಲ, ಆಟ ಇದ್ದ. ಅನ್ನದ ನನಗೆ.
ಎಲ್ಲಿ ಪೋಖ್ರಿ ದಿಯಾ? ದಿಯಾ ಎಲ್ಲಿ ಪೋಖ್ರಿ? ಹಾ,
ಚಕ್ಕು
ಎಂತ ಚೆಕ್?
ಚೆಕ್.
ಇವತ್ತು ಬೆಳಿಗ್ಗೆ ಕಾಫಿ ತಿಂಡಿ ಎಲ್ಲ ಆಗಿ ಈಗ ನಾವು ದಿಯಾನನ್ನು ಸ್ಕೂಲಿಗೆ anganawadi ಗೆ ಹೊರಡಿಸಿದ್ದೇನೆ. anganawadi ಗೆ ರೆಡಿಯಾಗಿದೆಯಾ? ಹೋಗೋಣ ದಿಯಾ anganawadi ಗೆ? ಹೋಗೋಣ anganawadi ಗೆ? ಯಾಕೆ ಬೇಡ?
ಬೇಡ.
ಯಾಕೆ ಬೇಡ?
ಬೇಡ ಇದಲ್ಲ ಕುತ್ತ.
ಯಾಕೆ ಬೇಡ?
ಬೇಡ ಕಿತ್ತ.
anganawadi ಗೆ ಹೋಗುವ. ನಾನು ಇವಳನ್ನು anganawadi ಗೆ ಬಿಟ್ಟು ಬಂದು ಆಮೇಲೆ ನಿಮಗೆ anganawadi ಗೆ ಹೋಗ್ತಾ ಇರುವಾಗ ಮಾತಾಡ್ತೀನಿ ನಾನು. ಹಲೋ ಸ್ನೇಹಿತರೆ, ನಾನೀಗ anganawadi ಗೆ ರೀಚ್ ಆಗಿದ್ದೇನೆ. anganawadi ಗೆ ಹೋಗಿ ನನ್ನ ಮಗು ನೋಡಿ ದಿಯಾ ಆಟ ಆಡ್ತಾ ಇದ್ದಾಳೆ. ಇವತ್ತು ತುಂಬ ಮಕ್ಕಳು ಇರಲಿಲ್ಲ ಶಾಲೆಯಲ್ಲಿ, ಎಲ್ಲ ಮಕ್ಕಳು ರಜೆಯಲ್ಲಿದ್ದರು. ಹಾಗಾಗಿ ಒಂದು 3-4 ಜನ ಮಕ್ಕಳು ಇದ್ದರು ಅಷ್ಟೇ. ಎಷ್ಟು ಚಂದ ಮಕ್ಕಳು ಆಟ ಆಡ್ತಾ ಇದ್ದಾರೆ ನೋಡಿ. ಬಾಲ್ ಪಾಸಿಂಗ್ ಮಾಡೋದು, ಆಮೇಲೆ ಆಚೆ ಈಚೆ ನೋಡಿ ಒಬ್ಬರ ಮೇಲೆ ಒಬ್ಬರು ಕೂತ್ಕೊಂಡು ಆಟ ಆಡೋದು, ಎಷ್ಟು ಮಕ್ಕಳು ಆಡೋದು ಎಷ್ಟು ಚಂದ ಅಲ್ವಾ ನಮಗೆ ನೋಡಲಿಕ್ಕೆ. ಮಕ್ಕಳನ್ನೆಲ್ಲ ಶಾಲೆಗೆ ಬಿಟ್ಟಾದ್ಮೇಲೆ ಒಳಗೆ ಕೂತ್ಕೊಳ್ಳಿಸಿ ಆದಮೇಲೆ anganawadi ವತಿಯಿಂದ ಒಂದು ಗಿಡ ನೆಡುವ ಕಾರ್ಯಕ್ರಮ ಇತ್ತು. ಹಾಗೆ ಗಿಡವನ್ನೊಂದು ನೆಡಬೇಕು ಅಂತ ಹೇಳಿ anganawadi ಯ ಟೀಚರಿಗೆ ಇಲಾಖೆಯಿಂದ ಹೇಳಿದ್ರಂತೆ. ಹಾಗೆ ಹೇಗೂ ಇವತ್ತು ಗುಂಪಿನ ಮೀಟಿಂಗ್ ಇತ್ತು, ಸ್ತ್ರೀ ಶಕ್ತಿದ್ದು. ಸ್ತ್ರೀ ಶಕ್ತಿಯ ಗುಂಪಿನ ಮೀಟಿಂಗಲ್ಲಿ ಎಲ್ಲ ಸೇರಿ ಸದಸ್ಯರೆಲ್ಲ ಸೇರಿ ಒಂದು ಗಿಡವನ್ನು ನೆಡ್ತಾ ಇದ್ದಾರೆ. ಹಾಗೆ ನಾವು anganawadi ಯಿಂದ ಸೀದಾ ಅಡ್ಯಾರ್ ಗಾರ್ಡನ್ಗೆ ಹೋಗ್ತಾ ಇದ್ದೇವೆ. ಮಂಗಳೂರಲ್ಲಿ ಒಂದು ಅಡ್ಯಾರ್ ಅಂತ ಹೇಳಿ ಪ್ಲೇಸ್ ಇದೆ, ಅಲ್ಲಿ ಒಂದು adyar garden ಅಂತ ಹೇಳಿ ಹಾಲ್ ಇದೆ ದೊಡ್ಡದು, ಅಲ್ಲಿ ಹೋಗ್ತಾ ಇದ್ದೇವೆ. campco ಅವರದ್ದು ವತಿಯಿಂದ ಒಂದು ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ರು. ಅಂದರೆ ಅವರ ಕ್ಯಾಂಪ್ಕೋಗೆ 50ನೇ ವರ್ಷ ಆಗಿದೆ. campco ಓಪನ್ ಆಗಿ 50ನೇ ವರ್ಷ ಆಗಿ ಅದರದ್ದು ಮಹಾಸಭೆಯನ್ನು ಹಮ್ಮಿಕೊಂಡಿದ್ರು. ಅದಕ್ಕೋಸ್ಕರ ಮೆಂಬರ್ಶಿಪ್ ಕಾರ್ಡ್ ಇದ್ದವರು ಎಲ್ಲ ಹೋಗಬೇಕು ಅಂತ ಹೇಳಿ ಹೇಳಿದರು. ಅದಕ್ಕೋಸ್ಕರ ನಾನು, ಅಮ್ಮ, ದೊಡ್ಡಮ್ಮ, ದಿಯಾ ಹಾಗೆ ಅಣ್ಣ ಹೋಗ್ತಾ ಇದ್ದೇವೆ. ಈಗ ಅಲ್ಲಿ ಹೋಗಿ ರೀಚ್ ಆದೆವು. ಎಷ್ಟು ಜನ ಅಂದರೆ ನೂರಾರು ಜನ ಅಲ್ಲಿ ಸೇರ್ಕೊಂಡಿದ್ರು. ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಬೇರೆ ಮಾಡಿದ್ರು ಅಲ್ಲಿ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿತ್ತು ಅಂದರೆ ಫಂಕ್ಷನ್. ಅಲ್ಲಿ ಊಟದ್ದಿರಲಿ ತಿಂಡಿದಿರಲಿ ಎಲ್ಲ ವೆರೈಟಿ ವೆರೈಟಿ ಫುಡ್ಗಳು ಎಲ್ಲ ಇತ್ತು ಅಲ್ಲಿ. ಆಯ್ತು, adyar garden ಬಂದು ನಾವೀಗ ರೆಸ್ಟ್ ಮಾಡಿ ಕಾಫಿ ಎಲ್ಲ ಕುಡ್ದಾಯಿತು. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಈಗ ಸ್ವಲ್ಪ ಹೊತ್ತು ಸಂಜೆ ಆಯ್ತಲ್ವ, ಅಕ್ಕನ ಮನೆಗೆ ಹೋಗುವ ಅಂತ ಹೇಳಿ, ಅಕ್ಕನ ಮನೆ ಮೇಲ್ಗಡೆ ಇದೆ, ಅಕ್ಕನ ಮನೆಗೆ ಹೋಗುವ ಅಂತ ಹೇಳಿ ಹೊರಟಿದ್ದೇವೆ. ಈಗ ಅಕ್ಕನ ಮನೆಗೆ ಹೋಗ್ತಾ ಇದ್ದೇವೆ.
ಇಲ್ಲಿ ಅಮ್ಮ ಮತ್ತೆ ತಂಗಿ ಬರ್ತಿದ್ದಾರೆ ನೋಡಿ, ಹರಟೆ ಮಾಡುದು ತಂಗಿ.
ಹೋಗು, ಇಳಿ ಕೆಳಗೆ. ಈಗ ಅಕ್ಕನ ಮನೆಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಒಂದು 2-3 ನಿಮಿಷ ಇದೆ ಅಷ್ಟೇ. ನಮ್ಮ ಮನೆಯಿಂದ ಮೇಲ್ಗಡೆ ಮನೆ ಇರುವುದು ಅವರ ಮನೆ. ಅಬ್ಬಾ, ಸುಸ್ತಾಯಿತು ನಡೆದು ನಡೆದು ನಡ್ಕೊಂಡು ಹೋಗಿ ಸುಸ್ತಾಗ್ತಾ ಉಂಟು. ನನ್ನ ಮಗಳೊಂದು ಕೆಳಗೆ ಇಳಿಯುವುದೇ ಇಲ್ಲ, ಎತ್ತಿಕೋ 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 ಅಂತ ಹೇಳಿ ಬೊಬ್ಬೆ ಹಾಕ್ತಾನೇ ಇರುವುದು. ಜೋರು ಮಳೆ ಬರುವ ಅಂದಾಜುಂಟು ನೋಡಿ, ಮೋಡ ಆಗಿದೆ ತುಂಬ. ಅಕ್ಕನ ನಾಯಿ ಇದೆ, ಅಕ್ಕನ ನಾಯಿ ಬೊಗಳ್ತಾ ಇದೆ, ಬೋ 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 ಅಂತ ಹೇಳಿ. ಅಕ್ಕನ ನಾಯಿ ನೋಡಿ, ನಾಯಿ ನಾಯಿ ಬೊಗಳ್ತಾ ಉಂಟು ಜೋರಾಗಿ. ಅಕ್ಕನ ಮನೆಗೆ ರೀಚ್ ಆದ್ವಿ ನೋಡಿ. ಅಲ್ಲಿ ಏನೋ ಇದೆ ನೋಡಿ, ನವಿಲು, ಒಂದು ನವಿಲಿದೆ. ಇದು ಹೆಣ್ಣು ನವಿಲಿರಬೇಕು ನೋಡಿ, ಹೆಣ್ಣು ನವಿಲು ಥರ ಇದೆ ನೋಡಿ, ಎಷ್ಟು ಚಂದ. ಮೊನ್ನೆ ಒಂದು ಬೆಕ್ಕನ್ನು ನವಿಲಿರಬೇಕು, ಕಣ್ಣೆಲ್ಲ ಇದು ಮಾಡಿ ಕುಕ್ಕಿ ಕುಕ್ಕಿ ಒಂದು ಸಾಯಿಸಿತ್ತು ಒಂದು ಬೆಕ್ಕಿನ ಮರಿಯನ್ನು. ನವಿಲಿರಬೇಕು, ನಾವೆಲ್ಲೋ ಹೋಗಿ ಬಂದಾಗ ಸಾಯಿಸಿತ್ತು ಅದು.